ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವುದನ್ನು ಕಲಿತೆವು. ನೇರ ವಿಧಾನದಲ್ಲಿ ಸರಾಸರಿ is equal to summation of Fi xi divided by summation of Fi ಅನ್ನುವಂತಹ ಸೂತ್ರವನ್ನು ಬಳಸ್ತೇವೆ. ಅಂದರೆ ಅಲ್ಲಿ ನಮಗೆ ಬೇಕಾದಂತಹ ಅಂಶಗಳು FI ಮತ್ತು XIಗಳು. ಕೆಲವೊಂದು ಸಮಸ್ಯೆಗಳಲ್ಲಿ FI ಮತ್ತು XIಗಳ ಬೆಲೆಗಳು ತುಂಬ ದೊಡ್ಡದಾಗಿದ್ದಾಗ ನಮಗೆ FI ಮತ್ತು XIಗಳ ಗುಣಲಬ್ಧವನ್ನು ಕಂಡುಹಿಡಿಯುವುದು ಸ್ವಲ್ಪ ಕಷ್ಟ ಅನಿಸ್ಬೋದು. ಅಂತಹ ಸಂದರ್ಭಗಳಲ್ಲಿ ನಾವು ಅಂದಾಜು ಸರಾಸರಿ ವಿಧಾನದಿಂದ ಸರಾಸರಿಯನ್ನ ಕಂಡುಹಿಡಿಯಬಹುದು. ಹಾಗಾದರೆ ಒಂದು ಉದಾಹರಣೆಯ ಮೂಲಕ ಈಗ ನಾವು ಅಂದಾಜು ಸರಾಸರಿ ವಿಧಾನದಿಂದ ಸರಾಸರಿಯನ್ನ ಕಂಡುಹಿಡಿಯುವ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಉದಾಹರಣೆ, ಅಂದಾಜು ಸರಾಸರಿ ವಿಧಾನದಿಂದ ನೈಜ ಸರಾಸರಿಯನ್ನ ಕಂಡುಹಿಡಿಯಿರಿ. ವರ್ಗಾಂತರ 10ರಿಂದ 25, 25ರಿಂದ 40, 40ರಿಂದ 55, 55ರಿಂದ 70, 70ರಿಂದ 75, 85ರಿಂದ 100. ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ F 2 3 7 6 6 6. ಈ ಒಂದು ಆವರ್ತ ಕೋಷ್ಟಕಕ್ಕೆ ನಾವು ಅಂದಾಜು ಸರಾಸರಿ ವಿಧಾನದಿಂದ ಈಗ ಸರಾಸರಿಯನ್ನ ಕಂಡುಹಿಡಿಯಬೇಕು. ಮೊದಲನೇದಾಗಿ ನಾವು ಕೊಟ್ಟಂತಹ ವರ್ಗಾಂತರಗಳನ್ನು ಈ ರೀತಿಯಾಗಿ ಕಂಬ ಸಾಲಿನಲ್ಲಿ ಬರೆದುಕೊಳ್ಬೇಕು. ಅದೇ ರೀತಿಯಾಗಿ ಎರಡನೆಯ ಕಂಬ ಸಾಲಿನಲ್ಲಿ ಕೊಟ್ಟಂತಹ ಆವೃತ್ತಿಗಳನ್ನು ಈ ರೀತಿಯಾಗಿ ಬರೆದುಕೊಳ್ಬೇಕು. ತದನಂತರದಲ್ಲಿ ನಾವು XI ಬೆಲೆಯನ್ನು ಕಂಡುಹಿಡಿಯಬೇಕು. ವಿದ್ಯಾರ್ಥಿಗಳೇ, ತಮಗೆಲ್ಲ ಗೊತ್ತಿದೆ, XI ಅಂದರೆ ಕೊಟ್ಟಂತಹ ವರ್ಗಾಂತರದ ಮಧ್ಯಬಿಂದು. 10ರಿಂದ 25 ಈ ಒಂದು ವರ್ಗಾಂತರದ ಮಧ್ಯಬಿಂದು 17.5. ಮತ್ತೊಮ್ಮೆ ನೆನಪಿಸಿಕೊಳ್ಳಿ ವಿದ್ಯಾರ್ಥಿಗಳೇ, ಮಧ್ಯಬಿಂದುವನ್ನು ನಾವು ಹೇಗೆ ಕಂಡುಹಿಡಿತೇವೆ ಅಂದರೆ ಕೆಳಮಿತಿ ಮತ್ತು ಮೇಲ್ಮಿತಿಗಳ ಸರಾಸರಿ, ಅಂದರೆ ಕೆಳಮಿತಿ ಮತ್ತು ಮೇಲ್ಮಿತಿಯನ್ನ ಕೂಡಿಸಿ ಬಂದಂತಹ ಮೊತ್ತಕ್ಕೆ 2ರಿಂದ ಭಾಗಿಸಿದಾಗ ನಮಗೆ ಮಧ್ಯದ ಪದ ಸಿಗ್ತದೆ. ಉದಾಹರಣೆಗೆ 10 ಮತ್ತು 25 ಕೂಡಿಸಿದ್ರೆ 35, 35 ಭಾಗಲೆ 2 ಅಂದರೆ 17.5. ಅದೇ ರೀತಿಯಾಗಿ 25 ಮತ್ತು 40 ಇದನ್ನು ಕೂಡಿಸಿದಾಗ 65 ಬರ್ತದೆ. 65 ಭಾಗಲೆ 2 ಅಂದರೆ 32.5. ಇದೇ ರೀತಿಯಾಗಿ ನಾವು ಉಳಿದಂತಹ ಮಧ್ಯಬಿಂದುಗಳನ್ನು ಕೂಡ ಕಂಡುಹಿಡಿಯಬಹುದು. ಈ ಒಂದು ಕಂಬ ಸಾಲನ್ನು ನಾವು XI ದಿಂದ ಸೂಚಿಸಬಹುದು. ನಂತರದಲ್ಲಿ ಹಾಗಿದ್ರೆ ಅಂದಾಜು ಸರಾಸರಿ ವಿಧಾನದಲ್ಲಿ ನಾವು ಏನನ್ನ ಮಾಡಬೇಕು ಅಂದರೆ ಬಂದಂತಹ XI ಬೆಲೆಗಳಲ್ಲಿ ಯಾವುದಾದರೂ ಒಂದು ಬೆಲೆಯನ್ನ ಅಂದಾಜು ಸರಾಸರಿಯಾಗಿ ತೆಗೆದುಕೊಳ್ಬೇಕು.
ಹಾಗಾದ್ರೆ ನಾನೀಗ ಏನು ಮಾಡ್ತೀನಿ ಅಂದರೆ, ಮಧ್ಯದಲ್ಲಿ ಸಾಮಾನ್ಯವಾಗಿ ಮಧ್ಯದಲ್ಲಿ ಬರುವಂತಹ XI ಬೆಲೆಯನ್ನು ತೆಗೆದುಕೊಂಡ್ರೆ ನಮಗೆ ಮುಂದಿನ ಲೆಕ್ಕಗಳನ್ನು ಮಾಡಲಿಕ್ಕೆ ಸುಲಭ ಆಗಬಹುದು ಅನ್ನುವಂತಹ ದೃಷ್ಟಿಯಿಂದ ನಾನು ಅಂದಾಜು ಸರಾಸರಿಯನ್ನು 47.5 ಎಂದು ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ನೀವು ಈ XI ಬೆಲೆಯಲ್ಲಿ ಯಾವುದಾದರೂ ಬೆಲೆಯನ್ನು ಅಂದಾಜು ಸರಾಸರಿ ಎಂದು ತೆಗೆದುಕೊಳ್ಳಬಹುದು. ಈಗ ನಾನು ಉದಾಹರಣೆಯಲ್ಲಿ ತೆಗೆದುಕೊಂಡಂತಹ ಬೆಲೆ 47.5. ಈ ಒಂದು ಅಂದಾಜು ಸರಾಸರಿಯನ್ನ ನಾನು ಪ್ರತಿ XIದಿಂದ ಕಳೀತಾ ಹೋಗಬೇಕು. ಇದು ಮೂರನೆಯ ಕಂಬ ಸಾಲಾಗಿರ್ತದೆ. ಇದನ್ನು ನಾವು DIದಿಂದ ಸೂಚಿಸ್ತೇವೆ. D ಅನ್ನೋದು ಡಿವಿಯೇಷನ್ ಅನ್ನುವಂತಹ ಒಂದು ಪದವನ್ನು ಸೂಚಿಸ್ತದೆ. ಅದನ್ನು ಕನ್ನಡದಲ್ಲಿ ವಿಚಲನೆ ಅಂತ ನಾವು ಕರಿತೀವಿ. ಹಾಗಿದ್ರೆ DI ಅನ್ನ ಹೇಗೆ ಕಂಡುಹಿಡಿಬೇಕು ಅಂತಂದ್ರೆ DI is equal to XI minus A. ಹಾಗಾದ್ರೆ ಮೊದಲನೆಯ XI ಬೆಲೆ ಏನಿದೆ 17.5. 17.5ರಲ್ಲಿ 47.5 ಕಳೆದ್ರೆ ನಮಗೆ DI ಸಿಗ್ತದೆ. ಸೊ 17.5ರಲ್ಲಿ 47.5 ಹೋದ್ರೆ ಬರುವಂತಹ ಉತ್ತರ -30. ಅದೇ ರೀತಿಯಾಗಿ ಎರಡನೆಯದು XI ಬೆಲೆ 32.5, ಅದರಲ್ಲಿ 47.5 ಕಳೆದಾಗ ಬಂದಂತಹ ಉತ್ತರ -15. ಮೂರನೆಯದು XI ಬೆಲೆ 47.5 ಇದೆ. ನಾವು ತೆಗೆದುಕೊಂಡಂತಹ ಅಂದಾಜು ಸರಾಸರಿ ಬೆಲೆ ಕೂಡ 47.5. ಸೊ 47.5ರಲ್ಲಿ 47.5 ಹೋದರೆ 0 ಬರ್ತದೆ. ತದನಂತರದಲ್ಲಿ 62.5, 62.5ರಲ್ಲಿ 47.5 ಕಳೆದಾಗ ಬರುವಂತಹ ಉತ್ತರ 15. ನಂತರದಲ್ಲಿ 77.5, 77.5ರಲ್ಲಿ 47.5 ಕಳೆದಾಗ ಬಂದಂತಹ ಉತ್ತರ 30. ಅದೇ ರೀತಿಯಾಗಿ 92.5ರಲ್ಲಿ 47.5 ಕಳೆದಾಗ ಬಂದಂತಹ ಉತ್ತರ 45. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ವಿಚಲನೆಯ ಒಂದು ಕಂಬಸಾಲನ್ನ DI ಅನ್ನುವಂತಹ ಕಂಬಸಾಲನ್ನ ಈ ರೀತಿಯಾಗಿ ತುಂಬಿಕೊಳ್ಬೇಕು. ಅದರ ಜೊತೆಗೆ ಕೊಟ್ಟಂತಹ FI ಬೆಲೆಗಳನ್ನ ಕೂಡಿಸ್ಬೇಕು. ಬಂದಂತಹ ಮೊತ್ತ 30, ಅದನ್ನ ಕೂಡ ಈ ರೀತಿಯಾಗಿ ಬರೆದಿಟ್ಕೊಳ್ಬೇಕು. ನಂತರದಲ್ಲಿ ನಾಲ್ಕನೆಯ ಒಂದು ಕಂಬಸಾಲು FI DI. ಈಗಾಗಲೇ ನಮಗೆ FI ಅನ್ನ ಕೊಟ್ಟಿದ್ದಾರೆ, DI ಅನ್ನು ನಾವು ಕಂಡು ಹಿಡಿದಿದ್ದೇವೆ. FI ಮತ್ತು DI ಕಂಬ ಸಾಲುಗಳನ್ನ ಗುಣಿಸ್ತಾ ಬಂದ್ರೆ ನಮಗೆ FI DI ಅನ್ನುವಂತಹ FI ಗುಣಿಸು DI ಕಂಬ ಸಾಲು ಸಿಗ್ತದೆ.
ಸೊ ಮೊದಲನೇದ್ದು FI 2 DI -30, plus into minus minus 2 ಗುಣಿಸು 30 60, ಅಂದರೆ -60. ಅದೇ ರೀತಿಯಾಗಿ 3 ಗುಣಿಸು -15, ಪ್ಲಸ್ ಇಂಟು ಮೈನಸ್ ಮೈನಸ್ 3 ಇಂಟು 15 45, -45, 0 into 7 0, 6 ಗುಣಿಸು 15 90, 6 ಗುಣಿಸು 30 180, 6 ಗುಣಿಸು 45 270. ಈ ರೀತಿಯಾಗಿ FI into DI ಕಂಬ ಸಾಲನ್ನು ನಾವು ತುಂಬಿಕೊಳ್ಬೇಕು. ನಂತರದಲ್ಲಿ ಈ FI into DI ಕಂಬ ಸಾಲಿನಲ್ಲಿರುವಂತಹ ಬೆಲೆಗಳ ಮೊತ್ತವನ್ನು ಕಂಡುಹಿಡಿಬೇಕು. ಇವುಗಳನ್ನು ಕೂಡಿಸಿದಾಗ ಬಂದಂತಹ ಮೊತ್ತ 435. ನಂತರದಲ್ಲಿ ನಮಗೆ ಈ ಸೂತ್ರ ಗೊತ್ತಿರಬೇಕು. ಅಂದಾಜು ಸರಾಸರಿ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವಾಗ ಸೂತ್ರ x bar is equal to A plus summation of FI DI divided by summation of FI ಅನ್ನುವಂತಹ ಸೂತ್ರವನ್ನು ನಾವು ಬಳಸ್ತೇವೆ. ಇಲ್ಲಿ ಎ ಅನ್ನುವುದು ಅಸ್ಯೂಮ್ಡ್ ಮೀನ್, ಅಂದರೆ ಅಂದಾಜು ಸರಾಸರಿಯನ್ನ ಸೂಚಿಸ್ತದೆ. ಈಗ ಈ ಒಂದು ಸೂತ್ರದಲ್ಲಿ ಬೆಲೆಯನ್ನು ಹಾಕೋಣ. X bar is equal to A ಬೆಲೆ 47.5, summation of FI DI 435, summation of FI 30. ಈ ರೀತಿಯಾಗಿ ಬೆಲೆಯನ್ನು ಹಾಕಿದ ನಂತರ 435 ಭಾಗಲೆ 30 ಇದನ್ನು ಮಾಡಿದಾಗ ನಮಗೆ ಬರುವಂಥ ಉತ್ತರ 14.5. ಆದ್ದರಿಂದ X bar is equal to 47.5 plus 435 ಭಾಗಲೆ 30 ಅಂದರೆ 14.5. ಈಗ ಈ ಎರಡು ಬೆಲೆಗಳನ್ನು ನಾವು ಕೂಡಿಸ್ಬಿಟ್ರೆ ನಮಗೆ ಸರಾಸರಿ ಸಿಗ್ತದೆ. So X bar is equal to 47.5 plus 14.5 ಅಂದರೆ 62. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ನಾವು ಅಂದಾಜು ಸರಾಸರಿ ಬೆಲೆಯನ್ನು ತೆಗೆದುಕೊಳ್ಳುವ ಮೂಲಕ ನೈಜ ಸರಾಸರಿಯನ್ನು ಕಂಡುಹಿಡಿಯಬಹುದು.